ಈ ಚಾಲೆಂಜ್ ಹೆಸರು ಓನ್ಲಿ ರಾಂಗ್ ಆನ್ಸರ್. ಅಂದ್ರೆ ನಾವೊಂದು ಕ್ವಶನ್ ಕೇಳ್ತೆ, ಅದಕ್ಕೆ ಅವ ಆನ್ಸರ್ ರಾಂಗ್ ಕೊಡ್ಬೇಕು. ಮೊಬೈಲ್ ಅಲ್ಲಿ ಚಾರ್ಜ್ ಇಲ್ಲ ಅಂದ್ರೆ ಎಂತ ಮಾಡ್ಬೇಕು? ಒಂದ್, ಎರಡ್, ಮೂರ್.
ಚಾರ್ಜ್ ಆಗ್ಬಾ. ಚರಣನ ಅಪ್ಪನ ಹೆಸರೇನು?
ಕಬಾಲಿ.
有人，
petrol bunk ಅಲ್ಲಿ ಏನ್ ಸಿಗ್ತದೆ? ಒಂದ್, ಎರಡ್, ಮೂರು, ನಾಲ್ಕು.
ಪೆಟ್ರೋಲ್ ಬಂಕ್ ಚಿಮ್ನಿ ಎಣ್ಣೆ, ಚಿಮ್ನಿ ಎಣ್ಣೆ. ಎಂತ ಪೆಟ್ರೋಲ್ ಪ್ರೂಫ್ ಮಾಡು.
ಗೈಸ್, ಇದು ಉತ್ತರ ನೀವೇ ಹೇಳಿ, ನಂಗೆ ಮುಳ್ಳು ಮುಳ್ಳು ಸುತ್ತೋದಲ್ಲ.
ಹಾಲು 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 ಕತ್ತಿ ಗಣಿ. ರಾತ್ರಿ ಆಕಾಶದಲ್ಲಿ ಏನ್ ಬರ್ತದೆ?
ಕೋಳಿ ಮರಿ. Hello guys, hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ನಮ್ಮ ಮನೆ ಜಮಾಲ್ ಅಣ್ಣನ ಮನೆಯಿಂದ. ನಮ್ಮ ಜಮಾಲ್ ಅಣ್ಣ ಇನ್ನೂ ರೆಡಿ ಆಗ್ತಾವನೆ. ಅಣ್ಣ, ನಿಮ್ಗೆ ಎಷ್ಟೊತ್ತು ಬೇಕಣ್ಣ ರೆಡಿ ಆಗೋಕೆ?
ಗೈಸ್, ಇದು ನನ್ನ ರೂಮು ಹೇಗಿದೆ
ಅವನಂಗೆ ಆಗತ್ತೆ ರೂಮ್. ಗೈಸ್, ಇವತ್ತಿನ ವಿಡಿಯೋ ಅಂದ್ರೆ ಚಾಲೆಂಜ್. ನಮ್ಮ ಅಣ್ಣ ಮತ್ತೊಂದು ಚಾಲೆಂಜ್ ತಗೊಬಂದಾನೆ. ಈ ಚಾಲೆಂಜ್ ಹೆಸರು ಓನ್ಲಿ ರಾಂಗ್ ಆನ್ಸರ್. ಅಂದ್ರೆ ನಾವೊಂದು ಕ್ವಶನ್ ಕೇಳ್ತೆ, ಅದಕ್ಕೆ ಅವ ಆನ್ಸರ್ ರಾಂಗ್ ಕೊಡ್ಬೇಕು. ಒಂದ್
ಅಂದ್ರೆ ತಪ್ಪು ತಪ್ಪು ಆನ್ಸರ್ ಕೊಡ್ಬೇಕು ನಾನು.
ತಪ್ಪು ಆನ್ಸರ್ ಕೊಡ್ಬೇಕು. ಒಂದ್ ವೇಳೆ ಸರಿ ಕೊಟ್ರೆ ಬಿಡು, ಒಂದ್ ವೇಳೆ ನಮಗೆ ಕನ್ಫ್ಯೂಸ್ ಆಗದ.
ಕನ್ಫ್ಯೂಸ್ ಏನಿಲ್ಲ, ನಾನ್ ನಿಮ್ ಕ್ವಶನ್ ಕೇಳ, ಇವ್ ನನ್ ಕ್ವಶನ್ ಕೇಳ್ತನ.
ಹ್ಮ್
ಆದ್ರೆ ಈಗ ಪ್ರಧಾನ ಮಂತ್ರಿ ಯಾರಂದ್ರೆ ಮೋದಿ ಅಂತ ನಾನು ಹೇಳಿದ್ರೆ ನಂಗೆ ಹೊಡಿತಾವ. ನಾನು ಅದಕ್ಕೆ ಏನಾದ್ರು ಹೇಳ್ಬೇಕು, ಚರಣ ಅಥವಾ ತಪ್ಪು ಆನ್ಸರ್ ಕೊಡ್ಬೇಕು.
ಹಾ ತಪ್ಪು ಹಾ ಕೇಳಂತೆ ತಪ್ಪು ಆನ್ಸರ್ ಹೇಳ್ಬೇಕು. ಸರಿ ಆನ್ಸರ್ ಹೇಳ್ರೆ ಒಂದು ಸ್ಪ್ರೇ ಮಕ ಹೊಡಿತೆ, ಮತ್ತೊಂದು ಬಾಟ್ಲಿಗೆ ಬುಡಕ್ ಬಿಡ್ತದೆ. ಫಸ್ಟ್ ಅಲ್ಲಿ ನಾ ಕ್ವಶನ್ ಕೇಳ್ತೆ, ಅದಾದ್ಮೇಲೆ ಅವ್ನ್
ಅಲ್ಲ, ಒಂದ್ ನಾನು ನೀನು ಅವ್ನ್ ಕೇಳೋದು ಬೇಡ ಅಥವಾ ಕಂಟಿನ್ಯೂ
ಫಸ್ಟ್ ಎಲ್ಲ ನಿನ್ ಕೇಳ್ತೆ. ಓಕೆ, ಸ್ಟಾರ್ಟ್ ಮಾಡುವ.
ನೀನು ಒಂದ್ ನಾನು ಒಂದ್ ಕೇಳಿದ್ರು ಸರಿ ಇತ್ತು ಅನ್ಸ್ತದ, ಆ ತರ ಹೇಳುದು.
ಆ ಥರ ಕೇಳುವಂತೀಯ?
ಹ್ಮ್ ನೀ ಮೊದ್ಲಿಗೆ ತರ ಯಾವ ತರ ಹೇಳಿದೆ ಆ ತರ ಮಾಡು.
ಓಕೆ, ಹಂಗೆ ಮಾಡುವ. ಗೈಸ್,
ಅಣ್ಣ, ಸಖತ್ acting ಮಾಡ್ತಿದ್ದೆ ಕಣ.
Okay guys, let's go, let's fast do it. Shall we move go and start?
ಈಗ ಏನಂತಂದ್ರೆ, ಈಗ ನಾ ಕೇಳಿ ಮೂರ್ ಸೆಕೆಂಡ್ ಒಳಗೆ ಯಾವ ಆನ್ಸರ್ ಕೊಡ್ಬೇಕು, ಇಲ್ದಿರೆ ಗೊತ್ತದಲ್ಲ.
ನಾಲ್ಕು ಸೆಕೆಂಡ್, ನಾಲ್ಕು ಸೆಕೆಂಡ್, ಒಂದು ಎರಡು ಮೂರು.
ನಾಲ್ಕಲ್ಲ ಮೂರು, ಒಂದ್, ಎರಡ್, ಮೂರು ಹತ್ರ ಹೇಳ್ತೀಯ ನೀ. ಹುಷಾರ್ ಹುಷಾರೇ ನೀವು.
ಓಕೆ. ಹ್ಮ್
ಗೈಸ್, ಫಸ್ಟ್ನೇ question,
All is well, all is well Jamal, all is well.
ಫಸ್ಟ್ನೇ ಕ್ವಶನ್, ನಿನ್ನ ಹೆಸರೆಂತ? ಒಂದ್, ಎರಡ್.
Charana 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 Charana.
有人，
Over acting करता है साला, ओवर एक्टिंग की औलाद।
ಎರಡನೇ ಕ್ವಶನ್, ಭಾರತದಲ್ಲಿ ಬೆಂಗಳೂರು ಅದಿಯ? ಒಂದು, ಎರಡು.
ಇಲ್ಲ ಇಲ್ಲ, ನಾ ಸರಿ ಹೇಳಿದೆ, ಭಾರತದಲ್ಲಿ ಬೆಂಗಳೂರಿಲ್ಲ. ಇವು ಹುಚ್ಚ
ನೆಕ್ಸ್ಟ್
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಇವು ಹುಚ್ಚಿಗಳು.
ಹೊಡೆದ ಅವಸ್ಥೆ ಏನು ಹೊಡೆದು ಬಿಟ್ಟೆ. ಇರ್ಲಿ, ನೆಕ್ಸ್ಟ್ ಟೈಮ್ ನೀ ಅದು ವಾಪಸ್ ಹೊಡಿಲಕ್ಕ. ಮೊಬೈಲ್ ಅಲ್ಲಿ ಚಾರ್ಜ್ ಇಲ್ಲ ಅಂದ್ರೆ ಎಂತ ಮಾಡ್ಬೇಕು? ಒಂದ್, ಎರಡ್, ಮೂರು.
ಚಾರ್ಜ್ ಆಗ್ಬಾರ್ದು, ಆಗ್ಬಾರ್ದು ಅಂತ ಹೇಳೋದು.
ಅಡ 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 ಅಡ. ಓ, ಒಂದ್, ಎರಡ್, ಮೂರು ಅಂತ ಬಗ್ಗೆ
ಮೂರಿಗೆ ಹೇಳದೆ, ಮೂರ್ ಆದ್ಮೇಲೆ ಹಾಕ್ಬೇಕಿತ್ತು. ಇವು ಹುಚ್ಕ ಗೈಸ್.
ಏ ಸುಮ್ಮನೆ.
ಒಂದು ಎರಡು ಮೂರು, ಮೂರ್ ಸೆಕೆಂಡ್ ಹಂಗಾಗ್ತದೆ. ಮೂರ್ ಸೆಕೆಂಡ್, ಒಂದು ಎರಡು ಮೂರು. ಇವು ಇವು ಒಂದು ಎರಡು ಮೂರು ಇವು ಯಾವ ಇವು.
ನಿನ್ಗೆ ಎಷ್ಟು ಕಾಲದೆ? ಒಂದ್.
ಆ ಹದಿನೆಂಟು ಹದಿನೆಂಟು ಹದಿನೆಂಟು.
ಮೂರು. ಏನು ಇಲ್ಲ ಅಂದ್ರೆ ಏನು? ಒಂದ್, ಎರಡು, ಮೂರು.
ಏನ್ ಬೇಕಾದ್ರೂ ಮಾಡು, ಏನ್ ಬೇಕಾದ್ರೂ ಮಾಡು.
ಬಾವಿಯಲ್ಲಿ ಏನಿರ್ತದೆ? ಒಂದ್, ಎರಡು, ಮೂರು.
ಬಾವಿಯಲ್ಲಿ ಸಮುದ್ರ ಇರ್ತದೆ.
ಸೈಕಲ್ಗೆ ಎಷ್ಟು ಚಕ್ರ? ಒಂದ್, ಎರಡು,
ಹದಿನಾರು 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 ಇನ್ನು ಮುಂದೆ ಮೇಲೆ ಇಲ್ಲ.
ಅಡುಗೆ ಕೊಡುದಿಲ್ಲ ಬರೀ. ಪೆಟ್ರೋಲ್ ಬಂಕಲ್ಲಿ ಏನ್ ಸಿಗ್ತದೆ? ಒಂದ್, ಎರಡು, ಮೂರು, ನಾಲ್ಕು.
ಪೆಟ್ರೋಲ್ ಬಂಕ್ ಚಿಮ್ನಿ ಎಣ್ಣೆ, ಚಿಮ್ನಿ ಎಣ್ಣೆ ಎಂತ ಪೆಟ್ರೋಲ್ ನಿನ್ನ ಮಾಡ ಪೆಟ್ರೋಲ್ ಬಂಕ್ ಚಿಮ್ನಿ ಎಣ್ಣೆ ಹೆಚ್ಚು ಗೊತ್ತಿಲ್ಲ
ಅದು ಸಿಗ್ತದಲ್ಲ. ಈ ಪೆಟ್ರೋಲ್ ಬಂಕ್ ಚಿಂಗಮ್ ಸಿಗುದಿಲ್ಲ.
ಚಿಮ್ನಿ ಎಣ್ಣೆ ಎಲ್ಲಿ ಸಿಗ್ತದೆ? Petrol pump diesel, C N G, petrol ಸಿಗುದು.
ಸೀಮೆಣ್ಣೆ ಕೊಡ್ತಾರೆ ಬರೀ ಈ ಸತಿ.
ಇನ್ನ ಅಪ್ಪ ಕೊಡ್ತಾನೆ
ಲೆಕ್ಕ ಯಾವ್ದ್ರಾಗ ಮಾಡ್ತೆ? ಒಂದ್, ಎರಡು, ಮೂರು.
ಲೆಕ್ಕ. ನಾನು ಸಮುದ್ರ ಒಳಗೆ ಮಾಡ್ತೆ
ಎಲ್ಲ ಉತ್ತರ ಸಮುದ್ರ ಕೊಡುವಾಗ ಈಗ ಹೇಳನೆ ಎಂತ
ಎಂತ ನನ್ನ ಇಷ್ಟ, ನಾ ಹೆಂಗ್ ಬೇಕಾದ್ರೂ ಮಾಡ್ಬೋದು, ಬಾಯಿಗೆ ಯಾವ್ದು ಬೇಕಾದ್ರೆ.
ಹಂಗ ಉತ್ತರ ಇಲ್ಲ ಜಮಲ. ಈಗ ನಾನು ರಾಷ್ಟ್ರ ಪ್ರಾಣಿ ಯಾವ್ದು ಕೇಳಪ್ಪ, ನೀ ಹುಲಿ ಬದಲು ಸಿಂಹ ಹೇಳ್ಬೋದು, ಅದ್ ಬಿಟ್ಕಂಡಿ ಅದ್ ಬಿಟ್ಕ ಕಾರ್ ಅನ್ಕತದೆ ಇಲ್ಲ, ಆ ಇದ್ರಾಗ ಹೇಳ್ಬೇಕು.
ಹ್ಮ್ ಲೆಕ್ಕ ಯಾವ್ದ್ರೊಳಗೆ ಮಾಡ್ತೆ ನಾ ಸಮುದ್ರ ಅಡಿದು ಸ್ಕಿಪ್ ಮಾಡ್ತು.
ಸ್ಕಿಪ್ ಅಲ್ಲ. ನಿನ್ ತಗೊಬಂದ್ರೆ ನಾಲ್ಕು ವರ್ಷ ಅದ್ರಾಗೆಲ್ಲ ಹಾವು. ನಿಂಗೆ ಹಸು ಆದ್ರೆ ಏನ್ ಮಾಡ್ತೆ? ಒಂದ್, ಎರಡು, ಮೂರು.
ನಂಗೆ ಹಸು ಆದ್ರೆ ನಾ ಸಮುದ್ರಕ್ಕೆ ಈಜಾಡ್ತೆ.
ಈಗ ಹೊಡ್ಕ ಹೊಡ್ಕ ಎಲ್ಲದಕ್ಕೂ ಸಮುದ್ರ ಹೇಳಕ್ಕಾಗ ಗೋಷ್ಠಿ ಮನೆ ಎಲ್ಲ ಎಲ್ಲ ಸಮುದ್ರ ಎಂತ ಈ ಸಮುದ್ರ ಎಂತ ಅಲ್ಲ, ಬಾವಿ ಒಳಗೆ ಎಂತ ಇರ್ತದೆ?
ಇವ್ ಎಂತ ಬರೀ ನಮ್
ಸಮುದ್ರ. ಅದಾದ ಎರಡು ಪ್ಲಸ್ ಎರಡು ಸಮುದ್ರ. ಈಗ ಹಸು ಆದ್ರೆ ಸಮುದ್ರ.
ಸೈಕ್ ಆಗ ಹೊಡಿಲಿಕ್ಕೆ ಸಿಗ್ತಿಲ್ಲ ಅಂತ ಸೈಕ್ ಆಗ.
ಆಯ್ತು
ಹಸು ಆದ್ರೆ ಎಂತ ಮತ್ತೆಂತ ನೀ ನೀ ಹಸು ಆದ್ರೆ ನೀ ಎಂತ ಮಾಡ್ತೆ?
ಸೈತ್ ಹಸುವಾರ ಸೈತ್ನ ಹೆಂಗೆ ಹಸುವಾರ ಸೈತ್ರ?
ಅದು ಅದು ಸರಿ ಉತ್ತರ ಅದು. ಮತ್ತೆಂತ ಮತ್ತೆಂತ
ಹಸುವಾರ ಎಂತ ತಿಂತ್ರು. ಅದಕ್ಕೆ ಒಂದು ಕೊಡ್ತೀವಿ ಪಟ್ ಪಟ್ಟನ್ ಕೊಡ್ತೀವಿ.
ಅದ್ರೊಳಗೆ ನಂಗೆ ಕಮ್ಮಿ ಇರ್ಬೇಕಾ? ನೀ ಮೊದಲಿಗೆ ಒಂದು ಮೊದಲಿಗೆ ಏನು ಬಜೆಟ್ ಇಂತಿಲ್ಲ, ಒಂದ್ ತಗೊಂಬಂದಿನಿ, ಎರಡು ತಗೊಂಡ್ಬರ್ತೀನಿ.
ಬಡತನ ಸ್ವಾಮಿ, ಬಡತನ.
ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಬಸ್ ಸ್ಟ್ಯಾಂಡ್ ಅಲ್ಲಿ ಏನ್ ಸಿಗ್ತದೆ? ಒಂದ್, ಎರಡು, ಮೂರು.
ಬಸ್ ಸ್ಟ್ಯಾಂಡ್ ಅಲ್ಲಿ ಟ್ರೈನ್ ಸಿಗ್ತದೆ, ಟ್ರೈನ್ ಸಿಗ್ತದೆ.
ನೆಕ್ಸ್ಟ್ ಕ್ವಶನ್, ನಿನಗೆ ನಿಮ್ಮ ಅಪ್ಪ ಯಾರಂತ ಗೊತ್ತದೆಯಾ? ಒಂದ್, ಎರಡು.
ಇಲ್ಲ,
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಗಾಂಧೀಜಿ ಯಾರು? ಒಂದ್, ಎರಡು, ಮೂರು.
ಗಾಂಧೀಜಿ ನಮ್ಮ ರಾಷ್ಟ್ರಪಿತ.
ಸರಿ ಬಿಡು, ಬಾಟ್ಲಿ ಕೊಡ. ಹಂಗಲ್ಲ ಕೊಡ ಕೊಡ.
ರಾಷ್ಟ್ರಪಿತನ ಗಾಂಧೀಜಿ ನಮ್ದು.
ಮತ್ತೆ ರಾಷ್ಟ್ರಪಿತ ಅಂತರು. K G F movie hero ಯಾರು? ಒಂದ್, ಎರಡು, ಮೂ.
ರಾಧಿಕಾ ಪಂಡಿತ್.
ಚಪ್ಪಲಿ ಯಾಕೆ ಹಾಕೊಳ್ತ್ರು? ಒಂದ್, ಎರಡು, ಮೂ.
ಸ್ನಾನ ಮಾಡ್ಲಿಕ್ಕೆ,
ನಿನಗ್ ಕಲಿಸಿದ ಗುರುಗಳ ಹೆಸರು? ಒಂದ್, ಎರಡು.
ಚರಣ.
ನಾನು ಗುರುನೇ ಅಲ್ವಾ? ನಾ ನಾನ್ ನಾ ಗುರು ಅಲ್ವಾ?
ಎಂತ ನೀ ಎಂತ ನೀ ಹೊಂಡಕ್ಕೆ ಹಾಕೋ ಗುರು, ನೀ ಗುರುನ ನೀವು ಹೊಂಡಕ್ಕೆ ಹಾಕೋ ಗುರು. ನಂಗೆ ದೇವ್ರಿಗೆ ಸರ್ ಹೇಳಿದ್ರು ಬಿಟ್ಟಾಕಂದ, ಇಲ್ಲ ಬಿಡ್ಲಿಲ್ಲ.
ತಡೆ
ಏನ್ ಏನ್ ಮಾಡ್ಲಿಕ್ಕೆ ಆಗೋಲ್ಲ.
ನಾ ಗುರು ಹೆಸರಿಗೆ ನಾನೆ ಅಂದ್ರೆ ಇವ್ ಸಂತಿದ್ರು ನಾನು ಒಂದ್ ಎರಡು ಹೇಳ್ಕೊಟ್ಟಾನೆ
ಹಿಂಗ್ ಮಾಡ್ಲಿಕ್ಕೆ ಅಡ್ಡಿಲ್ಲ, ನಾವು ಹಿಂಗ್ ಮಾಡ್ಲಿಕ್ಕೆ ಅಡ್ಡಿಲ್ಲ. ಇವನ್ ಸದ ಸೇರಿ
ಗುರು. ಇದು ಸುಟ್ಟೋಗದಲ್ಲ.
ಹಾಲು.
ಹಾ ಪಕ್ಕ ಗೈಸ್, ಹಾಲಿಟ್ಟಿದ ಹಾಲು ಸುಟ್ಟಾಯ್ತ.
ಹೌದು,
ಅವ ನಮ್ಮ ಗೊತ್ತ ಚಪ್ಪಲ ಹೊಡಿತದೆ.
ಹಾಲು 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 ಸಿಕ್ಕಿದಂಗೆ.
ಮಗನೇ ಹೇಳ ಹೇಳ.
ವಾಸ್ಕೋಡಿ ವಾಸ್ಕೋಡಿ ಗಾಮ ಭಾರತಕ್ಕೆ ಯಾಕೆ ಬಂದ? ಒಂದು ಓ ಒಂದೆರಡು ಬಿಡ ಬಿಡ ಕೈ ಇಲ್ಲ ಇಲ್ಲ ಒಂದ್
ಮೂ ಇದೆ ಮೂರ್ಗೆ ಜಮಲ ಜಮಲ ಇದು ಹೇಳನೆ ಜಮಲ ಇದು ಹೇಳನೆ ಜಮಲ ಹೇಳು ಜಮಲ ಇದಕ್ಕಂತ ಹೇಳನಲ್ಲ ಇದಕ್ಕೆ
तू समझा?
ಹೇಳುದು ಅದೇ ಬಾಯ ಆಕ್ಷನ್ ನಾನು ಮಾಡ್ತಿದ್ದೆ.
ಜಮಲ
ಕಾಯಿಸಿದಾಗ ಘನವಸ್ತು ಏನಾಗ್ತದೆ? ಒಂದು ಎರಡು ಮೂರು.
ಹಾರೋಗ್ತದೆ ಹಾರೋಗ್ತದೆ. ಅದ್ರ ಉತ್ತರ ಕರಗುತ್ತದಾಗಿರ್ತದೆ. ನಾ ಹೇಳ್ದ ಹಾರೋಗ್ತದೆ.
ಒಂದೊಂದು ಇದು ಹಾರು ಹೋಗ್ತದೆ.
ಎಲ್ಲಿ ಹಾರೋಗ್ತದೆ ಪಕ್ಷಿ?
ಈ ಕಡೆ ನಿಂತ್ಕೊಂಡು ಕಿತ್ಕ ಒಂದು ಒಂದು ಕೊಡುದೆ.
ಆ ತಡೆ ತಡೆ ಹೊಡಿ ಬೇಡ ತಡೆ.
ಆಗ ಕಾಯಿ ಕಾಯಿಸಿದಾಗ ಘನವಸ್ತು ಏನಾಗ್ತದೆ?
ಪ್ರಶ್ನೆ ಕೇಳು. ಹಾ ಹಾ ಎಂತಾಯ್ತು?
ಏನಾಯ್ತು?
ಕರಗಿ ಹೋಯ್ತು, ಕರಗಿ ಹೋಯ್ತು.
ಎಲ್ಲೋಯ್ತು? ಆಗಾಯ್ತು.
ಅವೇ ಜಮಲ ಉತ್ತರ ತಡೆ ಗೈಸ್, ಇದು ಉತ್ತರ ನೀವೇ ಹೇಳಿ, ನಂಗೆ ಮುಳ್ಳು ಮುಳ್ಳು
ಆಗ ಪ್ರೂಫ್ ಮಾಡು. ಚರಣ ಅಂಡರ್ವೇರ್ ಹಾಕನೇ ಇಲ್ವಾ? ಒಂದು ಎರಡು
ಇಲ್ಲ, ನಿಜ ಹಾಕ್ಲಿಲ್ಲ.
ಬದುಕೊಡ್ಬಾರ್ದು.
ಓ ಸೇಮ್ ಎಷ್ಟು ಚಾಲೆಂಜ್ ಮಾಡಿದ ಅದು ಉರಿಯದೆ, ಅದಕ್ಕೆ ಸಮ ಹೊಡಿತು. ಹೇಗೆ?
ಯಾವ ತಿಂಗಳಲ್ಲಿ ಜನರು ಕಡಿಮೆ ನಿದ್ದೆ ಮಾಡ್ತಾರೆ? ಒಂದು ಎರಡು ಮೂರು.
ಯಾವ್ದಿಲ್ಲ ಯಾವ್ದು ಇಲ್ಲ ಯಾವ್ದು ಇಲ್ಲ ಯಾವ್ದು ಇಲ್ಲ. ಎಂತಕ್ಕೆ? ಯಾವ ತಿಂಗಳು ಬೇಕು ನಿಂಗೆ? ಯಾವ್ದು ಇಲ್ಲ.
ಆಯ್ತಾಯ್ತು.
ನೀವು ಬರೀ ಹೊಡಕ್ ಒಂದೆರಡು ಮೂರು ಎಂತ ಫಾಸ್ಟ್ ಹೇಳ್ತಾನೆ ಜಮಾಲ. ಒಂದೆರಡು ಮೂರಿಗೆ ಸ್ಲೋ ಹೇಳ.
ಕಣ್ಣಿದ್ದರೂ ಕಾಣುವುದಿಲ್ಲ, ಕಾಣಿಲ್ಲದರೂ ಕಾಣುವುದಿಲ್ಲ. ಯಾರು ನಾನು? ಯಾರು?
ನೀನು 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 ನೀ ದೇವರ ಉತ್ತರ ಇವನೇ.
ಸರಿ ಸರಿ. ಹಸಿರು ಕೋಣೆಯಲ್ಲಿ ಕಪ್ಪು ಬಟ್ಟೆ, ಕಪ್ಪು ಬಟ್ಟೆಯಲ್ಲಿ ಹಸಿರು ಕೋಣೆ ಏನು?
ಬೇಳು ಬೇಳಿ ಬೇಳಿ ಜಮ ಎಂತ ಮೊಳಿಗೆ ಅಂತ ಅರ್ಥಪ್ಪ ನಂಬಿಕೆನ ಒಗಟು ತಗ್ಸತ್ತ ನಿಮ್ಮ ಯಾವ
ಈಗ ನಾನು ಈಗ ನಾನು ನೀವು ಉತ್ತರ ತಪ್ಪಡ್ರು ಹೊಡಿತ್ನೇ ಇಲ್ವಾ?
ಹೊಡಿತೆ.
ಓಕೆ,
ಬರೀ ಯಜಮಾನ ಬರೀ ತಲೆ ಹಾಳು ಮಾಡ್ಕೋ ಸರ್ ನಿನ್ನ ಅವ್ರ ಬುದ್ಧಿ ಕ್ವಶನ್.
ಅವ್ರಿಗೆ ಗೊತ್ತಿರೋದು ಅವ್ರದ್ ಮದುವೆ ಆಗದೇ ಇಲ್ವಾ ಎಂತ ನಿಂಗೆ ಹೆಂಗ್ ಗೊತ್ತದೆ?
ಹೌದು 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 ಹೌದು.
ಅದು ಕ್ವಶನ್ ಅವ್ರ ಕಮೆಂಟ್ ಹತ್ರ ಆಮೇಲೆ ಹೊಡಿಯೋದು.
ನಿಂಗೆ ಹೆಂಗ್ ಗೊತ್ತದೆ? ನಿಂಗೆ ಆಗಿಲ್ಲ, ನಿಂಗೆ ಆಗಿಲ್ಲ, ನಿಂಗೆ ಹೆಂಗ್ ಗೊತ್ತದೆ? ಗೊತ್ತ ಆ ಕಮೆಂಟ್ ಹಾಕ್ರಲ್ಲ, ಆಗಿಲ್ಲ ಆಗಿಲ್ಲ ಅಂತ ಹಾಕ್ರು, ಆಗಿಲ್ಲ ಅಂತ ಹಾಕ್ರು.
ಅದೇ ಕಮೆಂಟ್ ಹಾಕ್ಬೇಕು. ಅದೇ ಅದೇ ನೀ ಹೇಳಿ ಉತ್ತರ ಅದು ಗೊತ್ತಿಲ್ಲ ಅಂತ ಹೇಳ್ಬೇಕಿತ್ತು.
ನೀ ಹೊಡೆದ್ ಹೆಂಗೆ?
ನೀ ನೀ ಗೊತ್ತಿಲ್ಲ ಅಂತ ಹೇಳ್ಬೇಕಿತ್ತು. ಮಾತ್ ಮಾತಿರ್ಲಿ, ಮಾತ್ ಮಾತಿರ್ಲಿ. ಚರಣನ ಅಪ್ಪನ ಹೆಸರೇನು?
ಕಬಾಲಿ
ತೆಂಗಿನಕಾಯಿ ಮರದಲ್ಲಿ ಏನ್ ಸಿಗ್ತದೆ? ಒಂದು.
ಸೇಬು.
ಹ್ಮ್ ನಮ್ಮ ಹಿಂದೆ ಯಾರಿದ್ದಾನೆ?
ಇಲ್ಲ ಅಪ್ಪ
ಒಂದು ಎರಡು ಮೂರು. ಒಂದು ಎರಡು ಮೂರು.
ಮಳ್ಳ ಹಲ್ಲಲ್ಲಿ ಉದುರು ಇದೆ ಅಂತದ್ದು.
ರಾತ್ರಿ ಆಕಾಶದಲ್ಲಿ ಏನ್ ಬರ್ತದೆ?
ಕೋಳಿ ಮರಿ.
ರೋಹಿತ್ ಅಂದ್ರೆ ಯಾರು? ಒಂದು ಎರಡು.
ಕೊಬ
ಎಂತ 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 ಒಂದ ಒಂದು ಕಪಾಲ ಎಂತ
ಈಗ
ಕಪಾಲ ಎಂತ ಕಪಾಲ ರೋಹಿತಣ್ಣ? ನೀನ್ ಅಂಡಿ ಎಂತ ನಿನ್ ತಮ್ಮಿ ಎಂತ ಹೇಳ್ತೋ ನಿಲ್ಕಣ ಕಪಾಲ ಅಂದ್ರೆ ಇಲ್ಲ.
ಏ ತಡ ತಡ ತಡ.
ಎಂತ ನಮ್ ಕ್ವಶನ್
ಒಂದೆರಡು ಒಂದು ಒಂದೆರಡು ಮೂರು ಏನಾರ
ಹಾ
ಆಡುದು
ಹೊಸ ಸರಿ ಕನ್ನಡ ಹೋಗ್ತದೆ.
ಹಾ
ಆಡುದು ಆಡುದು. ಮೋಹನ ನಿತ್ಯ ಅವ್ನ್ ಕೇಳ, ನಾ ಕೇಳಿದ್ದಲ್ಲ, ಹಾ ಹೇಳ್ರೆ ಕೊಡ್ತಿದ್ದೀಗ.
ಮೋಹನ ನೀನ್ ಸರಿ ಕೇಳ್ತೀನಿ. ಇಲ್ಲ ಇಲ್ಲ ಇಲ್ಲ, ಹೊಡೆದ್ರೆ
ಅದಿಲ್ವಾ ಅದಿಲ್ಲ.
तू समझा?
ಮೌನ. ಸಮುದ್ರದಲ್ಲಿ ಮೀನ್ ಸಿಗ್ತದೆ ಇಲ್ವಾ? ಒಂದು ಎರಡು ತಪ್ಪಲ್ಲ.
ಏ ಸಮುದ್ರಗೆ ಮೀನ್ ಸಿಗ್ತದೆ ಇಲ್ಲ ಅನ್ಬೇಕು, ಎಂತಕಂದ್ರೆ ಜೋರ್ ಗಾಳಿ ಇಲ್ಲ.
ಇಲ್ಲ. ಹೌದಾ? ಆಯ್ತು.
ಚರಣ ತಲೆ ಅದೇ ಇಲ್ಲ.
ಹೌದು.
ಮತ್ತೆಲ್ಲ ನಂಗೆ ಬೋಳ ಅಂತಾರಲ್ಲ.
ಈಗ ಬೆಳಕಾಗದೆ ರಾತ್ರಿ ಆಗದೆ?
ಏ ಏ ಮಳ್ಳ ವಿಡಿಯೋ ಕಂಡ ಸರೆ ಕುಡ್ದಾರ ಅಂತಾರೆ ನಿಂಗೆ.
ಓ ಮೈ ಗಾಡ್.
ಏನ್ ಹಗ್ಲಾಗದಿ ಈ ಕೆಂತೆ ಇದು ಪಕ್ಕ ಹೊಡೆದು ಹೊಡಿಯೋದು. ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ ಒಂದ್ ಏ ಮೂರ್ ಹೆಂಗೆ ಹೆಂಗೆ ಹಾಕ್.
ಕೋಳಿ.
ಜಮ್ಮಲ್ಗೂ ಸ್ವಲ್ಪ ಇದಾಗ ಅವನೇನ ತಡಿ, ನೀ ಹೇಳು ಜ ತಡಿಯ, ನೀ ಹೇಳು. ಏ ನೀ ಹೇಳು ಮೊದ್ಲೆ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ. ಒಂದ್ ಏ ಮೂರ್ ಎಂತಕ್ಕೆ?
ಏನು ಮೊದ್ಲು ಮೊದ್ಲಿಕ್ಕಿಲ್ಲ, ದೇವ್ರ ಮೊದ್ಲು, ದೇವ್ರ ಮೊದ್ಲು.
ಹಾ ನಾ ಕೇಳಿ ಕೋಳಿ ಒಳಗೆ ದೇವ್ರ ಸುದ್ದಿ ಕೇಳಿಲ್ಲ.
ಆಡಿಲ್ಲ.
ಹಾ ನಿಂಗೆ ಗೊತ್ತಿಲ್ಲ ಅಂದ್ರೆ
ಕೊಡೋದಿಲ್ಲ ಈಗ. ಕೋಳಿ ಮೊದಲು ಮೊಟ್ಟೆ ಮೊದ್ಲಿ. ಸಣ್ಣ ಮಕ್ಳಿಗೆ L K G U K G ಮಾಡೋದು ಅದ್ನ ನನ್ನ ಮಕ್ಳು ಮಕ್ಳು ಮಾಡೋದು ಮಕ್ಳು ಮಾಡೋದು.
ಗೈಸ್ ಈ ವಿಡಿಯೋ ಎಂಡ್ ಮಾಡುವ. ನಿಮ್ಗೆ ಇದು ಗೊತ್ತಿರ್ತದೆ ಯಾರು ವಿನ್ ಅಂತ ಹೇಳಿ. ಅಂತ ಜಾಸ್ತಿ ಸ್ಪ್ರೇ ಹೊಡೆದ್ರೆ ಮೇನ್ ಅಲ್ಲಿ ಇಲ್ಲಿ ಒಂದ್ ವೇಳೆ ಉತ್ತರ ಸರಿ ಕೊಟ್ಟರು ಸ್ಪ್ರೇ ಹೊಡೆದ್ರೆ ಮನ್ ನನ್ನ ಮಕ್ಕಳೆಲ್ಲ ಹತ್ತಲಿ ತಕೊಂಬೇಡಿ. ಹಾ ಗೈಸ್ ಓಕೆ, ನೀವು ಕಮೆಂಟ್ ಮಾಡ್ಬೇಕು ಇದ್ರೆ ಯಾರು ವಿನ್ ಅನ್ನೋದು. ಎಂತಕಂತ ಹೇಳಿದ್ರೆ
ಗಾಯ್ಸ್ ಆದಷ್ಟು ಕಮೆಂಟ್ ಮಾಡಿ. ಅದು ಮತ್ತೆ ಅದು ನಾವೊಂದು ಹೇಳಿದ್ರಲ್ಲ ಅವ್ರ ಮದ್ವೆ ಆಗಾದ್ರೆ ಇಲ್ಲ ಅಂತ, ಅದು ಕಮೆಂಟ್ ಮಾಡಿ. ಮತ್ತೆ ನಮ್ಮ ಚಾನೆಲ್ ಅಕೌಂಟಿಗೆ ಫಾಲೋ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ, ಎಲ್ಲ ಕೆಂಪ್ ಬಟನ್ ಎಲ್ಲ ಒತ್ತಿ ಒತ್ತಿ ಪುಡ್ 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 ಮಾಡಿ.
ಪುಡ್ ಮಾಡಿ ಬಿಸಾಕಿ ನೋಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ.
Bye guys, bye guys, bye.